ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗಿದ್ದೀರಿ ಎಲ್ಲರೂ? ನಾವೆಲ್ಲರೂ ಆರಾಮದೀವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ನೋಡ್ರಿ. ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಮಂಗಳವಾರ ರೀ. ಮಂಗಳವಾರ ಬೆಳಗ್ಗೆ ಒಂದು ಹತ್ತುವರೆ ಆಯ್ತು ಈಗ ಟೈಮು. ಕಾವೇರಿ ಹೋಗಿದ್ದಾಳೆ, ಅಂದ್ರೆ ಸ್ವಲ್ಪ ರಜೆ ತೊಗೊಂಡಿದ್ದೆ ಇವತ್ತು. ಆದ್ರೆ ಒಂದು ಎರಡು ತಾಸರ ಬಂದು ಹೋಗಂದ್ರಂತ, ಹಿಂಗಾಗಿ ಆಕಿ ಹೋಗ್ಯಾಳ ಆಲ್ರೆಡಿ. ಈಗ ನಾನು ಕೂಡ ರೆಡಿಯಾಗಿದ್ದೀನಿ, ಹೊರಗಡೆ ಹೊಂಟೀವಿ. ಹೋಗೇನ ಇಲ್ಲ ಭಾಳ ದಿವಸ ಆತು ಎಲ್ಲಿನೂ, ಮತ್ತು ಹೋಗಿ ಬರೋಣಂತ. ಕಾವೇರಿದು ಒಂದು ಹರಕೆ ಇತ್ತು, ಸೊ ಒಂದು ಹರಕೆ ತೀರ್ಸಕ್ಕೆ ಒಂದು ದೇವಿಯ ಒಂದು ದೇವಸ್ಥಾನಕ್ಕೆ ಹೊಂಟೆ ನಾನು ಇವತ್ತು ಆಕಿನ ಕರ್ಕೊಂಡು. ನನಗಲ್ಲಿ ನೆಕ್ಸ್ಟ್ ಈಗ ಜಾಯಿನ್ ಆಗ್ತಾಳೆ ಆಕಿ, ಅದಕ್ಕೋಸ್ಕರ ನಾನು ಇಲ್ಲಿಂದ ನಮ್ಮ ತನು ಪುಟಾಣಿನ ಕರ್ಕೊಂಡು ಹೊಂಟೇನಿ. ಭಾಳ ದಿವಸ ಆಕಿನ ಕರ್ಕೊಂಡು ಎಲ್ಲಿ ಹೋಗಿಲ್ಲ ನಾನು. ಮತ್ತು ಸ್ಕೂಲು ಜಸ್ಟ್ ಸ್ಟಾರ್ಟ್ ಆಗ್ಯಾವಲ್ಲ, ಇರಲಿ ಇವತ್ತೊಂದು ದಿವಸ ಅಂತ ಹೇಳಿ ಸ್ಕೂಲ್ ಬಿಡಿಸಿ ಕರ್ಕೊಂಡು ಹೊಂಟೇನಿ ಆಕಿನ ತನುನ. ಸೊ ಮಕ್ಕಳಂತೂ ಸ್ಕೂಲಿಗೆ ಮತ್ತು ಮಗಳು ಕಾಲೇಜಿಗೆ ಹೋಗ್ಯಾಳು. ಅವ್ರಿಗೆ ನಾನು ಇದನ್ನೇನು ಹೇಳಿಲ್ಲ, ಅವ್ರು ಹೋಗಲಿ ಅಂತ ಹೇಳಿ, ಯಾಕಂದ್ರೆ ದೊಡ್ಡ ಕ್ಲಾಸ್ ಆಗ್ತಾವಲ್ರಿ, ಹಿಂಗಾಗಿ ನಾನು ಕಾವೇರಿ ಮತ್ತು ತನು ಅಂತ ಹೇಳಿ. ಆಮೇಲೆ ಇನ್ನೊಂದು ಬೇಜಾರದ ಸಂಗತಿ, ಯಾಕಂದ್ರೆ ನನಗೆ ಯಾಕೆ ಹಿಂಗೆ ಆತೈತಿ ಗೊತ್ತಿಲ್ಲ. ಭಾಳ ಅಂದ್ರೆ ಭಾಳ ಬೇಜಾರಾಗೈತಿ. ಯಾಕೆ ಬೇಜಾರಾಗೈತಿ, ಏನಾಗೈತೆ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೇನೆ. ನಿಮ್ಗೆ ಅಂದ್ರೆ ವಿಡಿಯೋನ ಮಾಡಿ ತೋರಿಸ್ಬಿಡ್ತೇನೆ ಯಾಕೆ ಇಷ್ಟು ಬೇಜಾರದೊಳಗದೇನೆ ಅಂತ ಹೇಳಿ. ಗೊತ್ತಿಲ್ಲ, ಯಾಕೋ ಗೊತ್ತಿಲ್ಲ. ನಾನು ಸಾಕಷ್ಟು ಸಹನೆಯಿಂದ ತಡ್ಕೊಂಡು ಹೊಂಟೇನಿ. ಅದು ದೇವರ ಪರೀಕ್ಷೆ ಇನ್ನೂ ಎಲ್ಲಿವರೆಗೆ ಐತಿ, ನನ್ನ ಕಷ್ಟಕ್ಕೆ ಯಾವಾಗ ಕೊನೆ ಐತಿ ಗೊತ್ತಾಗಕತ್ತಿಲ್ಲ. ನೋಡೋಣಂತ. ನಾನಂತೂ ಎಲ್ಲ ದೇವ್ರ ಮೇಲೆ ಬಿಟ್ಬಿಟ್ಟೇನಿ, ದೇವ್ರು ಹೆಂಗೆ ನಡೆಸ್ತಾನೆ ಹಂಗೆ ನಡೆದ್ರಾಯ್ತು ಅಂತ ಹೇಳಿ. ಆದರೂ ಕೂಡ ಬೇಜಾರಾಗ್ತೈತಿ. ನೀವು ಕೂಡ ನೋಡಿರಿ ಅಂತ ನೋಡಿ, ನೀವ ನನಗೆ ಹೇಳ್ರಿ ಏನನ್ನೋದು, ನಾನು ಬೇಜಾರ ಮಾಡ್ಕೊಳ್ಳೋದು ಸರಿನಾ ತಪ್ಪ ಅಂತ ನೀವು ಕೂಡ ನನಗೆ ತಿಳಿಸಿರಿ ಅಂತ. ಸದ್ಯಕ್ಕಂತೂ ಇವತ್ತು ಮಗಳ ಸಲುವಾಗಿ ಹೊಂಟೇನಿ. ಆಕಿ ಒಂದು ಹರಕೆ ಐತಿ, ತೀರಿಸಿ ಬರೋಣ ಅಂತ, ಆ ದೇವಿಯ ಒಂದು ಆಶೀರ್ವಾದ ತೊಗೊಂಡು ಬರೋಣ ಅಂತ. ನನಗೂ ಆ ದೇವಿ ಎಲ್ಲ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಬೇಡ್ಕೊಂಡು ಬರ್ತೇನೆ. ಸೊ ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಬರ್ರಿ ಹೋಗಿ ಬರೋಣ ಅಂತ. ಸಾಕಷ್ಟು ದಿನ ಆಯ್ತು ಎಲ್ಲಿ ಹೋಗೇನೇ ಇಲ್ಲ. ಇವತ್ತೊಂದು ದಿವಸ ಹೋಗಿ ಹೊರಗಡೆ ಒಂದು ನಾಲ್ಕಾರು ಕೆಲಸಗಳನ್ನು ಇಟ್ಕೊಂಡು ಹೊಂಟೀನಿ. ನೋಡೋಣ ಏನೇನಾಗ್ತೈತಿ ಏನೇನಿಲ್ಲ, ಎಲ್ಲೆಲ್ಲಿ ಹೋಗೋದಾಗ್ತೈತಿ ಏನಂತ ಹೇಳಿ. ಬರ್ರಿ ಹೋಗಿ ಬರೋಣ ಅಂತ. ಬಿಜಾಪುರದ ಆರ್ಡ್ರ್ ನಿನ್ನೆ ಬ್ಲಾಗ್ ಒಳಗೆ ಶೇರ್ ಮಾಡಿದ್ದೆ, ಅದನ್ನು ಪ್ಯಾಕ್ ಮಾಡಿ ನೋಡ್ರಿ. ಅದನ್ನು ಕೊರಿಯರ್ ಆಫೀಸಿಗೆ ಕೊಟ್ಟು ಆ ಕಡೆ ಹೋದ್ರಾಯ್ತಂತ ರೆಡಿ ಮಾಡಿಟ್ಟೀನಿ. ಸೊ ಇವತ್ತು ಹೊರಗೆ ಹೋಗೋದೈತೆ ಅಂತ ಹೇಳಿ ನಾಷ್ಟ ಅಷ್ಟ ಮಾಡೀವಿ, ಅಡುಗೆ ಏನೂ ಮಾಡಲಿಲ್ಲ. ಬರೋದು ಎಷ್ಟೊತ್ತಾಕೈತೋ ಏನೋ ಗೊತ್ತಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಪೂಜೆ ಅಂತೂ ಆಗೈತಿ, ನೋಡ್ತಾ ಇರ್ಬೋದು, ದೇವ್ರ ಪೂಜೆ ಆಗೈತಿ. ಮತ್ತು ಟಿಫನ್ ಅಷ್ಟ ಮಾಡ್ಕೊಂಡ್ವಿ ಇವತ್ತು. ಸ್ವಲ್ಪ ಹಿಟ್ಟಿತ್ತು, ಸೆಟ್ ದೋಸೆ ಹಾಕ್ಕೊಂಡ್ವಿ. ನಾಷ್ಟ ಅಂತೂ ಆಯಿತು. ಮತ್ತು ನಾಷ್ಟ ಮಾಡಿದ್ದಷ್ಟು ಪಾತ್ರೆಗಳದಾವು, ಅದನ್ನು ಕೂಡ ಈಗೇನು ಮುಟ್ಟಿಲ್ಲ ನಾನು, ಟೈಮ್ ಆಗೋದಿತ್ತು, ಹಿಂಗಾಗಿ ಮೊದಲು ಹೋಗಿ ಬರೋಣಂತ ಬಂದಿಂದ ಮಾಡ್ಕೊಂಡ್ರಾಯ್ತಂತ ಇವತ್ತು ಹಂಗನ ಬಿಟ್ಟು ಹೊಂಟೀನಿ ನೋಡ್ರಿ.
ಸರಿ ಸ್ನೇಹಿತರೆ, ಹೋಗಿ ಬರೋಣ ಅಂತ ಬರ್ರಿ. ಇವತ್ತು ಇವತ್ತು ದಾಸವಾಳ ಹೂವು ಏನೈತಲ್ರಿ ಹರಿದಿದ್ದಿಲ್ಲ ದೇವ್ರಿಗೆ ಏರ್ಸಕ್ಕೆ. ಫ್ರಿಜ್ ಒಳಗೆ ಶಾವಂತಿಗೆ ಹೂ ಇತ್ತು, ಅದನ್ನ ಏರಿಸಿ ಪೂಜೆ ಮಾಡಿದ್ಲ ಕಾವೇರಿ. ಮತ್ತು ಗಿಡದೊಳಗೆ ಹೂವು ಹಂಗೆ ಇದ್ವಲ್ರಿ, ಹಿಂಗಾಗಿ ಕಾರಿಗೆ ನಾ ಕೊಟ್ಟೆ ನೋಡ್ರಿ. ತಮ್ಮ ಇಲ್ಲ, ತಮ್ಮ ಡ್ಯೂಟಿಗೆ ಹೋಗ್ಯಾನ. ಇವರು ಪ್ರಶಾಂತ್ ತಮ್ಮ ನಿಮ್ಗೆ ಗೊತ್ತನ ಐತಿ, ಸಾಕಷ್ಟು ಸರಿ ಬಂದಿರ್ತಾರೆ. ಅವರ ಬರಾಕತ್ತಾರ ಇವತ್ತು ನಮ್ಮ ಜೊತೆಗೆ. ಮತ್ತು ನಿಮ್ಗೆ ಹೇಳಿದೆ, ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಗೈತಿ. ಯಾಕಪ್ಪ ಅಂತಂದ್ರೆ ನನ್ನ ಕಾರ್ ಹಾಲತ್ತು ತೋರ್ಸಾಕತ್ತೇನೆ ನೋಡ್ರಿ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಮೊನ್ನೆ ದಿವಸ ಸುಬ್ರಹ್ಮಣ್ಯ ಧರ್ಮಸ್ಥಳ ಬಾಡಿಗೆ ಹೋಗಿತ್ತು ಎರಡು ದಿವಸ. ಸೊ ಹೋಗುವಾಗ ಬೈಕ್ನವು ಬಂದು ಹೊಡೆದಾನಂತ ನೋಡ್ರಿ, ರಾಂಗ್ ರೂಟ್ನಾಗ ಬಂದು ನನ್ನ ಕ ಗಾಡಿ ಹಾಲತ್ತು ನೋಡ್ತಾ ಇರ್ಬೋದು ನೀವು. ಸಾಕಂದ್ರೆ ಸಾಕಾಗ್ಬಿಟ್ಟೈತೆ ನನಗೆ ನಿಜವಾಗ್ಲೂ. ಒಂದು ಮುಗ್ಸೂರಾಗ ಅಂದ್ರೆ ಒಂದು ಅಂತ ಹೇಳ್ಬೋದು. ನಾನು ಆ್ಯಕ್ಚುಲಿ ಗಾಡಿನ ಸೇಲಿಗೆ ಹಾಕೀನಿ. ಯಾಕಪ್ಪ ಅಂದ್ರೆ ನನಗೆ ಮನೆ ಕಟ್ಟುವಾಗ ಸ್ವಲ್ಪ ಅಲ್ಲಿಲ್ಲೇ ಸಾಲ ತೊಗೊಂಡಿದ್ದೈತಿ, ಸಾಲ ಕೊಡೋದೈತಿ. ಒನ್ ಇಯರ್ ಆಯಿತು, ಒನ್ ಇಯರ್ ಅವಧಿಗೆ ತೊಗೊಂಡಿದ್ದೆ ನಾನು. ಬಟ್ ನನಗೆ ಅದನ್ನು ತೀರ್ಸಕ್ಕನ ಆಗಿಲ್ಲ. ಅದಕ್ಕೋಸ್ಕರ ಮತ್ತು ಅವ್ರು ಕೊಟ್ಟಾರಲ್ರಿ, ಅವ್ರಿಗೆ ನಾನು ಹಿಂದಿರುಗಿಸ್ಬೇಕು. ಅದಕ್ಕೋಸ್ಕರ ನನ್ನ ಇದ್ದಿದ್ದ ಗಾಡಿನ ನಾನು ಸೇಲ್ ಮಾಡಿ ನಾನು ಸಾಲ ತೀರಿಸ್ಕೊಂಡ್ರಾಯ್ತು ಅಂಥೇಳಿ ಎಲ್ಲ ವಿಚಾರ ಮಾಡಿ ಎಲ್ಲರಿಗೂ ಹೇಳಿಟ್ಟಿದ್ದೆ ನಾನು ಸೇಲಿಂದ. ಅಷ್ಟ್ರಾಗ ಅಂದರೆ ಈ ಥರ ಆಗ್ಬಿಟ್ಟೈತಿ ಗಾಡಿ, ನೋಡ್ತಾ ಇರ್ಬೋದು. ಇದಕ್ಕೆ ಮತ್ತೀಗ ಎಷ್ಟೊಂದು ಖರ್ಚಾಕೈತೋ ಗೊತ್ತಿಲ್ಲ, ಅದು ಮೈ ಮೇಲೆ. ಅದನ್ನು ಈಗ ಎಲ್ಲ ರಿಪೇರಿ ಮಾಡಿಸಿ ಮತ್ತು ನಾನು ಸೇಲಿಗೆ ಹಾಕ್ಬೇಕಾಕೈತೆ ನೋಡ್ರಿ. ಸ್ನೇಹಿತರೆ, ನಿಜವಾಗ್ಲೂ ತುಂಬ ಅಂದ್ರೆ ತುಂಬಾ ಬೇಜಾರಾಯಿತು ನೋಡ್ರಿ ಸ್ನೇಹಿತರೆ. ಸುಬ್ಬಕ್ಕ ಫ್ರಾಕ್ ಎಂತದ್ ಹಾಕೊಂಬಂದಿ ನೋಡು. ನೀನು ನಿಮ್ಮಂಟಿ ಮ್ಯಾಚಿಂಗನ? ಹಾ. ಮತ್ತು ಎಲ್ಲನೂ ಮರೆಯೋದು ಅಥವಾ ನಮ್ಮ ಮನಸ್ಸೊಳಗೆ ಇಟ್ಕೊಳ್ಳೋದು, ಮತ್ತು ನಗೋರ್ ಜೊತೆ ಖುಷಿ ಇರೋರ ಜೊತೆ ಖುಷಿಯಿಂದನೇ ಇರಬೇಕಾಕೈತಿ ಸ್ನೇಹಿತರೆ. ನಮ್ಮ ಕಷ್ಟದಿಂದ ಯಾರಿಗೂ ಬೇಜಾರಾಗಬಾರ್ದು. ಹೀಗಾಗಿ ಮಗಳು ಇವತ್ತು ಇಲ್ಲ ನಂದೊಂದು ಹರಕೆ ಐತಿ ಅನ್ನೋದ್ಲಂದ್ರೆ ನಾನು ಆಕಿನ ಕರ್ಕೊಂಡು ಹೊರಟೆ ನೋಡ್ರಿ. ಸೊಸೆ ಮುದ್ದನು ಅದಾಳ. ಆಮೇಲೆ ಯಾವ ದೇವರಪ್ಪ ಅಂತಂದ್ರೆ ಕೆಕ್ಕೇರಿ ಬಿಷ್ಟಮ್ಮ ಅಂಥೇಳಿ ಅಳ್ನಾವ್ರ ಹತ್ರ ಬರುವಂಥ ಒಂದು ದೇವಸ್ಥಾನ ಸ್ನೇಹಿತರೆ. ತುಂಬಾ ಏನಂದ್ರೆ ಮಹಿಮೆ ಉಳ್ಳ ದೇವ ದೇವ್ರಂತಲೇ ಹೇಳ್ಬೋದು, ದೇವಿ ಅಂತಲೇ ಹೇಳ್ಬೋದು. ಈ ದೇವಿಯ ಒಂದು ಇತಿಹಾಸ ಹೇಳಬೇಕಂತಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ ಖಡ್ಗವನ್ನು ನೀಡಿದಂಥ ಒಂದು ಇತಿಹಾಸ ಐತಿ ಈ ಬಿಷ್ಟಮ್ಮ ದೇವಿ. ಆಕೆಯ ಆಶೀರ್ವಾದದಿಂದ ಖಡ್ಗವನ್ನು ಸಂಗೊಳ್ಳಿ ರಾಯಣ್ಣವರಿಗೆ ನೀಡಿದ್ರಂತ. ಆ ಒಂದು ಚರಿತ್ರೆ ಉಳ್ಳಂತಹ ಮಹಿಮಾದೇವಿ ಅಂತಲೇ ಹೇಳಬಹುದು ಬಿಷ್ಟಮ್ಮ ದೇವಿ. ಅದಕ್ಕೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ನಮ್ಮ ಕಾವೇರಿ ಆದಷ್ಟು ಬೇಗನೆ ನಂದೆಲ್ಲ ಬಗೆಹರೀಲಿ, ನಾನು ಬಂದು ಉಡಿ ತುಂಬ್ತೀನಿ ಅಂಥೇಳಿ ಬೇಡ್ಕೊಂಡಿದ್ಲಂತ. ಮತ್ತು ನನಗೆಲ್ಲ ಆದಮೇಲೆ ಹೇಳಿದ್ಲು, ಹಿಂಗಿಂಗೆ ಹರಕೆ ಐತಿ ಹೋಗಿ ಬರೋಣ ಆಂಟಿ ಅಂತ ಹೇಳಿ. ನಾನು ಕೂಡ ಸರಿ ಬಿಡುವ ಹೋಗಿ ಬರೋಣ, ಎಲ್ಲನೂ ಆಯ್ತಲ್ಲ ಬಗೆಹರಿತು ಆ ದೇವಿಯ ಒಂದು ಆಶೀರ್ವಾದದಿಂದ ಮತ್ತು ಎಲ್ಲರ ಒಂದು ಶುಭ ಹಾರೈಕೆಯಿಂದ ಲಗುನ ಆಯಿತು. ಅದೊಂದು ಖುಷಿಗೆ ನಾನು ಕೂಡ ಮತ್ತು ಹರಕೆನೂ ಭಾಳ ದಿವಸ ಇಟ್ಕೋಬಾರ್ದಂತಾರೆ. ಸರಿ ಬಿಡು ಹೋಗಿ ಬರೋಣ, ಮತ್ತು ನಾವು ಎಲ್ಲಿ ಹೋಗಿರ್ಲೇನ ಇಲ್ಲ, ಏನೋ ಒಂದು ಸಮಾಧಾನ ನನಗೂ ಈ ಥರ ಎಲ್ಲ ಆಗಾಕತ್ತೈತಿ, ನಡಿ ಅಂಥೇಳಿ ನಾವು ಇವತ್ತು ಹೊರಟ್ವಿ. ಇದು ಅಳ್ನಾವರ್ಕಿನ ಬಿಫೋರ ಬರ್ತೈತೆ ರೀ ನಮ್ಮ ಧಾರವಾಡದಿಂತ್ರ, ಕೆಕ್ಕೇರಿ ಬಿಷ್ಟಮ್ಮ ಅಂಥೇಳಿ. ನಾವೀಗ ರೀಚ್ ಆದ್ವಿ, ನೋಡ್ತಾ ಇರ್ಬೋದು. ಇವತ್ತು ಮಂಗಳವಾರ ಆದ್ದರಿಂದ ಸ್ವಲ್ಪ ರಶ್ ಇರತೈತಿ ಇದು ದೇವಸ್ಥಾನ. ಮತ್ತು ಆ ಕಡೆ ಈ ಕಡೆ ಎಲ್ಲ ನಿಮ್ಗೆ ಉಡಿ ತುಂಬಕ್ಕಾಗಿರ್ಬೋದು, ಕಾಯಿ ಹೊಡಿಸ್ಲಿಕ್ಕೆ, ಹಣ್ಣು ಏರಿಸ್ಲಿಕ್ಕೆ, ಕಾಯಿ ಕರ್ಪೂರ ಊದಿನ ಕಡ್ಡಿ ಎದಕ್ಕೂ ಏನು ಕೊರತೆನೇ ಇಲ್ಲ, ಎಲ್ಲನೂ ಸಿಗ್ತೈತಿ ಇಲ್ಲೇ. ನೋಡ್ತಾ ಇರ್ಬೋದು ಎಷ್ಟೊಂದು ಬೈಕ್ಗಳು ಕೂಡ ಬಂದಾವು. ಅಂದ್ರೆ ಇರ್ತಾರ್ರಿ ಇಲ್ಲಿ ವಾರದ ದಿವ್ಸ ಅಂತೂ ಜಾಸ್ತಿನ ರಶ್ ಇರ್ತೈತಿ. ಅಮಾವಾಸ್ಯೆ ಅಂತೂ ತುಂಬ ಅಂದ್ರೆ ತುಂಬ ರಶ್ ಇರ್ತೈತಿ ರೀ. ಅಷ್ಟೊಂದು ಏನಂದ್ರೆ ನಂಬಿಕೆ ಉಳ್ಳ ಸ ದೇವ್ರಂತನ ಹೇಳ್ಬೋದು. ನಾವು ಎಷ್ಟು ಸ್ವಚ್ಛ ಮನಸ್ಸಿಂದ ಶ್ರದ್ಧಾ ಭಾವನೆಯಿಂದ ನಾವು ಯಾವ ರೀತಿ ಅದನ್ನು ದೇವಿನ ಆರಾಧಿಸ್ತೀವಿ, ಪಾಲಿಸ್ತೀವಿ, ಅದ್ರ ತಕ್ಕಂಥ ನಮ್ಗೆ ಫಲಾನ ಕೊಡ್ತಾಳಂತನ ಹೇಳ್ಬೋದು. ಅದರಲ್ಲಿ ಎರಡು ಮಾತಿಲ್ಲ. ಅಷ್ಟೊಂದು ನಂಬಿಕಸ್ಥ ದೇವ್ರಂತನ ಹೇಳ್ಬೋದು. ಸೊ ನಾವು ಕೂಡ ಬಂದ್ವಿ, ಕಾಲು ತೊಳಿತಾ ಇದ್ದೀವಿ. ಏನು ಮನೆಯಿಂದನೇ ಬಂದು ಕಾಲು ತೊಳಿತಾ ಇದ್ದೀರಿ ಅಂದರೆ ಇವತ್ತು ಕೋರ್ಟು ಕೂಡ ಇತ್ತು ಇವತ್ತೊಂದು ದಿವಸ. ಸೊ ಕೋರ್ಟಿಗೂ ಹೋಗಿದ್ವಿ ನಾವು, ಮತ್ತು ಅಲ್ಲೆಲ್ಲ ಹೋಗಿ ಬಂದಿದ್ವಿ. ಇಲ್ಲೆಲ್ಲ ಕಾಲು ತೊಳ್ಕೊಂಡು ನಾವೀಗ ದೇವರಿಗೆ ಹೋಗ್ತಾ ಇದ್ದೀವಿ. ಬರ್ರಿ ಎಷ್ಟು ಸಾಧ್ಯ, ಯಾಕಂದ್ರೆ ಇಲ್ಲಂತೂ ವಿಡಿಯೋ ಫೋಟೋ ಅಲವ್ ಇಲ್ಲ. ಆದರೂ ನನ್ನ ಸ್ನೇಹಿತರಿಗೋಸ್ಕರ ನನಗೆ ಎಷ್ಟು ಸಾಧ್ಯ ಅಷ್ಟು ನಾನು ವಿಡಿಯೋನ ತೊಗೊಳಿಕ್ಕೆ ಟ್ರೈ ಮಾಡೇನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಮ್ಯೂಸಿಕ್ಕೊಂದಿಗೆ. ಸೊ ನೀವು ಕೂಡ ದರ್ಶನ ತಗೊಳ್ರಿ.
ಸ್ನೇಹಿತರೆ, ನೋಡಿದ್ರಲ್ಲ, ನಾವು ಕೂಡ ದರ್ಶನ ಮಾಡ್ಕೊಂಡು ಬಂದ್ವಿ. ಅಂದರೆ ನಾವು ಧಾರವಾಡದಿಂದನೇ ಎಲ್ಲನೂ ತೊಗೊಂಡು ಬಂದಿದ್ವಿ ಉಡಿ ಸಾಮಾನ, ಇಲ್ಲೇನು ತೊಗೊಳ್ಳಿಲ್ಲ. ನಾವೇನು ಕೋಟೆಗೆ ಹೋಗಿದ್ವಿ, ಸೊ ಡ್ರೈವರ್ ತಮ್ಮಗೆ ಮಾರ್ಕೆಟಿಗೆ ಕಳಿಸಿ ಎಲ್ಲನೂ ತರಿಸ್ಕೊಂಡಿದ್ವಿ. ಅದಕ್ಕೋಸ್ಕರ ಫಟಾಫಟ ನಾವು ಕೂಡ ಉಡಿ ತುಂಬಿ ದರ್ಶನ ಮಾಡಿಕೊಂಡು ದೇವಿ ಕಡೆ ಎಲ್ಲ ನನ್ನ ಸ್ನೇಹಿತರಿಗೆ ಹಾಗೂ ನಮಗೆ ಒಂದು ಒಳ್ಳೆಯ ಆರೋಗ್ಯ ಕೊಟ್ಟು ಏನಿಲ್ಲ ಸಮಾಧಾನ ನೆಮ್ಮದಿ ಜೀವನ ಕೊಡುವ ಅಂಥೇಳಿ ನಾವು ಕೂಡ ಬೇಡ್ಕೊಂಡು ಬಂದ್ವಿ. ಮತ್ತು ಕಕ್ಕೇರಿ ಬಿಷ್ಟಾದೇವಿ ದೇವಸ್ಥಾನದ ಹತ್ರನ ಸ್ವಲ್ಪ ಒಂದು ಕಿಲೋಮೀಟರ್ ಅಂದರೆ ಕೆಲವು ಮೀಟರ್ಗಳ ದೂರದಲ್ಲಿ ಮೂಕಾಂಬಿಕಾ ದೇವಸ್ಥಾನ ಕೂಡ ಐತಿ. ನೋಡ್ತಾ ಇರ್ಬೋದು. ಇಲ್ಲಿ ಕೂಡ ಇಲ್ಲಂತೂ ಮಕ್ಕಳಿಗೆಲ್ಲ ಆಟಿಕೆಗೂ ಸಿಗ್ತಾವೆ ನೋಡ್ರಿ. ನಮ್ಮ ತನು ಪುಟ್ಟನಿದು ಒಂದೇ ಹಠ ಚಾಲೂ ಆಗ್ಬಿಟ್ಟಿತ್ತು ಎಲ್ಲ ನೋಡಿ. ಬಟ್ ನಾವು ಏನೂ ತೊಗೊಳ್ಳೇನೇ ಇಲ್ಲ. ಏನಾಗ್ಬಿಡ್ತಂದ್ರೆ ನಾವು ಬ್ಯಾಗೆಲ್ಲ ಏನು ಮಾಡಿದ್ವಿ, ಕಾರ್ ಒಳಗನ ಇಟ್ಟು ಬಂದಿದ್ವಿ. ಹೀಗಾಗಿ ಅಮೌಂಟ್ ಏನೂ ತೊಗೊಂಡ ಬಂದಿರಲಿಲ್ಲ ಈ ಕಡೆ. ಅದಕ್ಕೋಸ್ಕರ ಇಲ್ಲವ ಏನೂ ತೊಗೊಂಡು ಬಂದಿಲ್ಲ ಅಂಥೇಳಿ ಹೆಂಗೋ ಸಮಾಧಾನ ಮಾಡಿಸಿ ದರ್ಶನ ಮಾಡ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ಇವತ್ತು ಅರ್ಧ ಜನ ಏನು ಮಾಡಿದ್ರಂದ್ರೆ ಹುಣ್ಣಿಮೆ ಕೂಡ ಮಾಡ್ಕೊಂಡಿದ್ರು. ನಾವೆಲ್ಲ ನಾಳೆ ಅಂದ್ರೆ ಬುಧವಾರ ಹುಣ್ಣಿಮೆ ಮಾಡ್ಕೊಂಡ್ವಿ. ಬಟ್ ಕೆಲವೊಂದಿಷ್ಟು ಜನ ಇವತ್ತು ಅಂದ್ರೆ ಮಂಗಳವಾರ ಮಧ್ಯಾಹ್ನದಿಂದನೇ ಹುಣ್ಣಿಮೆ ಸ್ಟಾರ್ಟ್ ಅಂತ ಹೇಳಿ ಎಲ್ಲರೂ ಹುಣ್ಣಿಮೆನೂ ಅಂದ್ರೆ ಮೇನಾಗಿ ವಟ ಸಾವಿತ್ರಿ ವ್ರತ, ಹೌದು, ಮುತ್ತೈದೆಯರು ಮಾಡೇ ಮಾಡ್ತಾರೆ ಈ ಒಂದು ವ್ರತನ, ಗೊತ್ತನ ಐತಿ. ಅದನ್ನು ಕೂಡ ಎಲ್ಲರೂ ಇಲ್ಲೇ ಮಾಡ್ತಾಯಿದ್ರು. ಅರಳಿ ಮರ ಎಲ್ಲನೂ ಇತ್ತು. ಸೊ ಹೀಗಾಗಿ ಎಲ್ಲ ಮುತ್ತೈದೆಯರು ಬಂದು ವಟ ಸಾವಿತ್ರಿ ವ್ರತನೂ ಮಾಡಿಕೊಂಡು ಮೂಕಾಂಬಿಕೆ ದೇವಿಯ ದರ್ಶನನೂ ತಗೊಳತ್ತಿದ್ರು ಸ್ನೇಹಿತರೆ. ಚೆನ್ನಾಗೈತಿ ಇದು ಕೂಡ ದೇವಸ್ಥಾನ. ಅದ ಹೇಳ್ದಾಗ ಇಲ್ಲಿ ಕೂಡ ಏನಂದ್ರೆ ಅಲವ್ ಇಲ್ಲ ರೀ, ಎಲ್ಲ ಕಡೆ ಈಗ ಮೊಬೈಲ್ ಅಲವ್ ಮಾಡಂಗಿಲ್ಲ. ಇಲ್ಲಿನೂ ಹಾಗೇನೆ ಇತ್ತು. ಆದರೂ ಕೂಡ ಏನೋ ಮಾಡೀನಿ, ಬಂದೈತೆ ಇಲ್ಲೋ ವಿಡಿಯೋ ಗೊತ್ತಿಲ್ಲ, ಎಷ್ಟು ಬಂದೈತಿ ಅಷ್ಟು ನಿಮ್ಗೆ ಶೇರ್ ಮಾಡಾಕತ್ತೀನಿ ನೋಡ್ರಿ ಸ್ನೇಹಿತರೆ.
ಸ್ನೇಹಿತರೆ, ಎಲ್ಲ ದರ್ಶನ ಆಯಿತು. ಬಿಷ್ಟಾದೇವಿದು ಆಯಿತು, ಮೂಕಾಂಬಿಕಾ ದೇವಿದು ದರ್ಶನ ಆಯಿತು. ದರ್ಶನ ಮಾಡ್ಕೊಂಡು ನಾವು ರಿಟರ್ನ್ ಧಾರವಾಡಕ್ಕೆ ಹೋಗ್ತಾ ಇದ್ವಿ ನೋಡ್ರಿ. ನಾವು ಧಾರವಾಡ ರೀಚ್ ಆಗ್ಬೇಕಂದ್ರೆ ಒಂದು ಎರಡು ನಲ್ವತ್ತೈದು ಹಿಂಗಾಗಿತ್ತು ಊಟದ ಸಮಯ. ಹೀಗಾಗಿ ನಾವೆಲ್ಲರೂ ಊಟಕ್ಕೆ ಬಂದ್ವಿ ನೋಡ್ರಿ. ನಮ್ಮ ಧಾರವಾಡದಲ್ಲೇ ಇರುವಂಥ ಒಂದು ರೆಸ್ಟೋರೆಂಟನ್ನು ಹೇಳ್ಬೋದು, ಸಪ್ತಾಪುರದಲ್ಲಿರುವಂಥ ಒಂದು ರೆಸ್ಟೋರೆಂಟಿಗೆ ಬಂದ್ವಿ. ಬಂದ ತಕ್ಷಣ ಇಲ್ಲೇ ನೋಡ್ರಿ, ತನು ಆಗಿರ್ಬೋದು, ನಮ್ಮ ಕಾವೇರಿ ಆಗಿರ್ಬೋದು, ಗೋಬಿ ಮಂಚೂರಿಯನ್ ಬೇಕಂದರು. ಸೊ ಮತ್ತೆಲ್ಲ ಆರ್ಡ್ರ್ ಬರೋ ಮಟ್ಟ ಇರಲಿ ಅಂಥೇಳಿ ನಾವು ಸ್ಟಾರ್ಟರ್ಸಲ್ಲೇ ಗೋಬಿ ಮಂಚೂರಿನ ಆರ್ಡ್ರ್ ಮಾಡಿದ್ವಿ. ಸಖತ್ತಾಗಿರ್ತೈತಿ ಇಲ್ಲೆಲ್ಲ ಡಿಶ್ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ನಾವು ಹೊರಗಡೆ ಈ ಥರ ಬರೋದು ಬಹಳನ ಅಪರೂಪ ನೋಡಿರಿ ನೀವು, ಇಲ್ಲ ಅಂತ ನಾನು ಹೇಳ್ಬೋದು. ಊಟ ಗೀಟ ಎಲ್ಲ ಯಾವಾಗಾರ ಬಂದಾಗ ಮಾತ್ರ ಮಾಡ್ತೀವಿ. ಇವತ್ತು ಅದೇ ತೊಗೊಂಡ್ವಿ. ಡ್ರೈವರ್ ತಮ್ಮನೂ ಆಗಿರ್ಬೋದು, ನಾವೆಲ್ಲರೂ ಸೇರಿನ ಊಟ ಮಾಡಕತ್ತೀವಿ. ಮತ್ತು ಮೇನ್ ಕೋರ್ಸಲ್ಲೇ ದಾಲ್ ಫ್ರೈ ತೊಗೊಂಡಿದ್ವಿ. ಹಾಗೆ ಪನ್ನೀರ್ ತವಾ ಮಸಾಲ ಅಂತ ಹೇಳಿ ಈ ಒಂದು ರೆಸ್ಟೋರೆಂಟ್ ಸ್ಪೆಷಲ್ ಡಿಶ್ ಅಂತಲೇ ಹೇಳ್ಬೋದು. ಇದು ಚೆನ್ನಾಗಿತ್ತು. ಮಿಕ್ಸ್ ಎಲ್ಲ ವೆಜ್ ಹಾಕಿ ಪನ್ನೀರ್ ಹಾಕಿ ಸಖತ್ತಾಗಿ ಮಾಡಿದರು. ಮಸ್ತ್ ಅಂದ್ರೆ ಮಸ್ತಿತ್ತು. ಕಾಜು ಅದು ಎಲ್ಲ ಹಾಕಿ ಟೇಸ್ಟಿಯಾಗಿತ್ತು ಇದು ಕೂಡ. ಇದ್ರ ಜೊತೆಗೆ ತಂದೂರಿ ರೋಟಿ, ಜೀರಾ ರೈಸ್ ಆರ್ಡ್ರ್ ಮಾಡಿದ್ವಿ. ಹಶುವಂತೂ ಸಿಕ್ಕಾಪಟ್ಟೆ ಆಗಿತ್ತು. ಎಲ್ಲರೂ ಮಸ್ತಾಗೆ ಊಟನ ಎಂಜಾಯ್ ಮಾಡಿದ್ವಿ ನೋಡ್ರಿ ಸ್ನೇಹಿತರೆ. ಮತ್ತು ಊಟ ಮಾಡಿಕೊಂಡು ನೆಕ್ಸ್ಟ್ ಮತ್ತು ಇನ್ನೊಂದು ಪ್ಲೇಸಿಗೆ ಹೋಗೋದಿತ್ತು. ಅದು ಎಲ್ಲಿ ಹೋದ್ವಿಪ್ಪ, ಯಾವ ಪ್ಲೇಸ್ ಅನ್ನೋದು ನಿಮ್ಗೆ ಆಮೇಲೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ. ಅದರ ನಂತರ ಮತ್ತೊಂದು ಕಡೆ ಹೋಗೋದಿತ್ತು, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಅಲ್ಲಿ ಹೋಗೋದನ್ನು. ಸೊ ಮತ್ತು ಎಲ್ಲಿ ಹೋದ್ವಿ, ಅವತ್ತಿನ ದಿವಸ ಎಷ್ಟೊತ್ತಿಗೆ ಮನೆ ಮುಟ್ಟಿದ್ವಿ, ಎಲ್ಲೆಲ್ಲಿ ಹೋದ್ವಿ, ಏನೇನಾಯಿತು, ನಿಮಗೇನೈತಿ ನಾನು ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಯಾಕಂದರೆ ಎಲ್ಲನೂ ಇದ್ರೊಳಗೆ ಅಂದ್ರೆ ವಿಡಿಯೋ ತುಂಬಾ ಲೆಂದಿ ಆಗ್ತೈತಿ, ಹೀಗಾಗಿ ಇಷ್ಟನ್ನು ಶಾರ್ಟಾಗಿ ಸ್ವೀಟಾಗಿ ಇರಲಿ ಅಂತ ಹೇಳಿ ಇದಿಷ್ಟನ್ನು ಇದ್ರೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಒಂದು ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೇನ ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ನೆಕ್ಸ್ಟ್ ಬ್ಲಾಗ್ ಆಗಿರ್ಬೋದು, ಹಾಗೆ ಇದೇ ಥರದ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಆಗಿರ್ಬೋದು ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಎಲ್ಲರಿಗಿಂತ ಫಸ್ಟ್ ನೀವೇ ಎಂಜಾಯ್ ಮಾಡ್ಬೋದು, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡ್ಬೋದು. ಇದ್ರ ಜೊತೆಗೆ ನನ್ನ ಬಿಸ್ನೆಸ್ಸಲ್ಲಿ ಯಾರಿಗಾದರೂ ಏನಾದರೂ ಸ್ನ್ಯಾಕ್ಸ್ ಬೇಕಿದ್ದರೆ, ಸ್ವೀಟ್ಸ್ ಬೇಕಿದ್ದರೆ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ, ಕಾಲ್ ಮಾಡಿರಿ, ಆರ್ಡ್ರ್ ಮಾಡಿರಿ. ಮಸಾಲೆ ಖಾರ ಆಗಿರ್ಬೋದು, ಖಾರದ ಪೌಡ್ರ್ ಆಗಿರ್ಬೋದು, ಮಸಾಲೆ ಪೌಡ್ರ್ಗಳಾಗಿರ್ಬೋದು, ಗರಂ ಮಸಾಲ, ಸಾಂಬಾರು ಮಸಾಲ ಎಲ್ಲ ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ನಾನು ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣಂತ. ಈ ಲಾಗ್ನ ಇಲ್ಲೇ ಎಂಡ್ ಮಾಡೋಣಂತ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.